ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸೇವಿನ ಉಂಡೆ ಅಥವಾ ನಮ್ಮ ಉತ್ತರ ಕರ್ನಾಟಕದ ಕಡೆ ಧಾನಿ ಕೂಡ ಅಂತಾರೆ, ದಾನಿ ಉಂಡೆ ಅಂತ ಕೂಡ ಅಂತಾರೆ. ನೋಡಿರಿ, ಸೇವ್ ಉಂಡೆ ಮಾಡೋದು ಹೇಗಂತ ನೋಡೋಣ. ನೋಡಿರಿ, ನೋಡಲು ಕೂಡ ತುಂಬ ಚೆನ್ನಾಗಿದೆ, ತಿನ್ನಲು ಕೂಡ ಅಷ್ಟೇ ರುಚಿಯಾಗಿದೆ ಈ ಒಂದು ಉಂಡೆ. ನಾವು ಸೇವನ್ನು ಮನೇಲೂ ಕೂಡ ಮಾಡ್ಕೋಬೋದು, ಹೊರಗಡೆ ಕೂಡ ತರ್ಬೋದು. ನಾನು ಮಾತ್ರ ಮನೇಲಿ ಹೊರಗಡೆ ಅಂತಲೇ ತೊಗೊಂಡು ಬಂದಿರೋದು. ನೋಡಿ, ನಾನಿಲ್ಲಿ ಒಂದು ಪ್ಯಾನಲ್ಲಿ ತುಂಬ ಒಂದು ಕಡಾಯಲ್ಲಿ ಒಂದು ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಅದಕ್ಕೆ ಒಂದು ಬಟ್ಲಷ್ಟು ನಾನೇನು ಮಾಡಿದೆ, ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಆಣ ಮಾಡ್ಕೊಳ್ಳಿಕ್ಕೆ ತುಪ್ಪದಲ್ಲಿಯೂ ಕೂಡ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಸಣ್ಣ ಲೋಟದಷ್ಟು. ನೋಡ್ತಾ ಇದ್ದೀರಾ, ಆಣ ಕೂಡ ಚೆನ್ನಾಗಿ ಬಂದಿದೆ. ಈ ರೀತಿ ಗಟ್ಟಿಯಾಗಿ ಬರಬೇಕು, ಬೆಲ್ಲ ನೀರಲ್ಲಿ ಕರಗಬಾರ್ದು. ಈ ರೀತಿಯಾಗಿ ಗಟ್ಟಿಯಾಗಿ ಬಂದಿದೆ ಅಂದರೆ ಉಂಡೆ ಮಾಡಲು ಸರಿಯಾದಂತಹ ಒಂದು ಕ್ರಮ ಇದು. ನೋಡ್ತಾ ಇದ್ದೀರಾ, ನಾನಿವಾಗ ಸಕ್ಕರೆ, ಏಲಕ್ಕಿ ಮತ್ತು ಜಾಕಾಯಿ ಮೂರನ್ನು ಯಾವುದೇ ಒಂದು ಉಂಡೆ ಕಟ್ಟಿದಾಗೂ ಈ ರೀತಿಯಾಗಿ ಪೌಡ್ರನ್ನು ಮಾಡಿಟ್ಕೊಂಡಿರ್ತೀನಿ. ಅಂದರೆ ಬೇಗ ತಟ್ಟಂತ ಹೇಳಿ ಒಂದೊಂದು ಸ್ಪೂನ್ ಹಾಕ್ಕೊಂಡು ಉಂಡೆಯನ್ನು ಕಟ್ಟಿಬಿಡ್ಬೋದು. ಮೆಥಡೆಲ್ಲನೂ ಒಂದೇ ಇರೋದ್ರಿಂದ ಈ ರೀತಿಯಾಗಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ನಾನು ಇದನ್ನು ಪೂರ್ತಿಯಾಗಿ ಗ್ರೈಂಡ್ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. 1-1.5 ಸ್ಪೂನನ್ನು ನಾವೇನು ಮಾಡ್ಬೋದು, ಯಾವ ಕ್ವಾಂಟಿಟಿ ಮೇಲೆ ಉಂಡೆಯನ್ನು ಕಟ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡ್ತಾ ಇದ್ದೀರಾ, ಈ ಥರ ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಕಟ್ಟುವಾಗ ಹೆಲ್ಪ್ ಆಗುತ್ತೆ. ನೋಡಿರಿ, ಸೇವನ್ನು ನಾನಿಲ್ಲಿ ಹೆಚ್ಚು ಕಮ್ಮಿ 1.5 ಬಟ್ಲಷ್ಟು ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ, 1.5 ಬಟ್ಲಷ್ಟು ಸೇವ್ ತೊಗೊಂಡಿದ್ದೀನಿ. ಅದಕ್ಕೆ ತುರಿದಿರುವಂತಹ ಒಣ ಕೊಬ್ಬರಿ, ಹುರಿದಿರುವಂತಹ ಗಸಗಸೆ, ಪೌಡ್ರ್ ಮಾಡಿಟ್ಕೊಂಡಂತಹ ಏಲಕ್ಕಿ ಮತ್ತು ಡ್ರೈ ಫ್ರೂಟ್ಸ್, ಹುರ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ ಮತ್ತು ಕರಿ ದ್ರಾಕ್ಷಿ, ಕೆಂಪು ದ್ರಾಕ್ಷಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲನೂ ಸೇರಿ ಆ ಸೇವಿಗೆ ಮಿಕ್ಸ್ ಆದಮೇಲೆ ಮಾಡಿಟ್ಕೊಂಡಂತಹ ಬೆಲ್ಲದ ಆಣಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ನೀಟಾಗಿ ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಬೇಗ ಬೇಗ ಬಿಸಿ ಬಿಸಿ ಇರುವಾಗಲೇ ಏನು ಮಾಡಬೇಕಾಗತ್ತೆ, ಕಟ್ಕೋಬೇಕಾಗತ್ತೆ ಉಂಡೆನ. ನೋಡಿ, ಮುಂಚೆ ಚೆನ್ನಾಗಿ ಬೆಲ್ಲ ಎಲ್ಲ ಒಂದು ಸೇವಿಗೂ ಹತ್ಕೋಬೇಕು ನೀಟಾಗಿ, ಇಲ್ಲಾಂದರೆ ಉಂಡೆ ಕಟ್ಕೊಳ್ಳೋಕೆ ಬರೋದೇನೇ ಇಲ್ಲ, ಬೇಗ ಬರೋದೇನೇ ಇಲ್ಲ. ನಾನು ಯಾವುದೇ ಥರದ ಹಿಟ್ಟನ್ನು ಬಳಸ್ತಾ ಇಲ್ಲ. ನಮ್ಮ ಮನೇಲಿ ಸ್ವಲ್ಪ ಹಿಟ್ಟು ಹಚ್ಚಿ ಮಾಡಿದರೆ ತಿನ್ನೋದಿಲ್ಲ, ಆ ಕಾರಣಕ್ಕೋಸ್ಕರ ಬೇಕಂದರೆ 1 ಸ್ಪೂನ್ 2 ಸ್ಪೂನಷ್ಟು ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ. ಆ ಲವಂಗ ಹಾಕಿರೋದ್ರಿಂದ ಲವಂಗದ ಘಮ ಕೂಡ ಭಾಳ ಚೆನ್ನಾಗಿದೆ. ಲವಂಗ, ಏಲಕ್ಕಿ, ಜಾಕಾಯಿ ಹಾಕಿರೋದ್ರಿಂದ ಘಮನೂ ಅಷ್ಟೇ ಚೆನ್ನಾಗಿದೆ. ನೋಡಿ, ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.